90% ಭಾಗ ನಾನು ಈ ಚುನಾವಣೆಯಲ್ಲಿ ನಿಮ್ಮೆಲ್ಲರ ಆಯ್ಕೆಯ ಭಾಜಪ ಕ್ಯಾಂಡಿಡೇಟ್ ಆಗಿ ಹೊರಹೊಮ್ಮೋದ್ರಲ್ಲಿ ಆಶ್ಚರ್ಯ ಇಲ್ಲ ಅಂತ ಅನಿಸ್ತಾ ಇದೆ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲ ಆತ್ಮೀಯ ಬಿಜ್ವಾರ ಎಚ್ ಲೋಕೇಶ್. ಹುಟ್ಟಿದ್ದು ದೇವನಹಳ್ಳಿ ತಾಲೂಕಿನ ಬಿಜ್ವಾರ ಗ್ರಾಮದಲ್ಲಿ. ನನ್ನದೇ ಸ್ವಂತ ಆದ IT ಉದ್ಯಮನ ನಡೆಸ್ತಾ ಇದ್ದೇನೆ. ಹಲವಾರು ಕಂಪ್ನಿಗಳಲ್ಲಿ ನನ್ನ ಸಹಭಾಗಿತ್ವ ಇದೆ. ಅದೇ ರೀತಿ 2008ರಲ್ಲಿ ವಂದೇ ಭಾರತಂ ಫೌಂಡೇಶನ್ ಎಂಬ ಒಂದು ಸೇವಾ ಸಂಸ್ಥೆಯನ್ನು ಶುರು ಮಾಡಿ, it's Section 8 company, not for profit company, NGO ಅಂತ ನಾವು ಕರಿತೀರಿ. ಸೊ ಸರ್ಕಾರ ಮತ್ತು ಇತರ ಏನು ಬೇರೆ ಸಂಘ ಸಂಸ್ಥೆಗಳು ಸಮಾಜಮುಖಿ ಕೆಲಸಗಳು ಮಾಡ್ತಾರೆ, ಅದನ್ನು ಮತ್ತಷ್ಟು ಉತ್ತಮಗೊಳಿಸಲಿಕ್ಕೆ, ಮತ್ತಷ್ಟು ಪಾರದರ್ಶಕ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಇಂದಿನ ಈ ಪತ್ರಿಕಾಗೋಷ್ಠಿಯ ಉದ್ದೇಶ, 1978ರಿಂದ, 1978ರಿಂದ RSSನ ಸ್ವಯಂ ಸೇವಕನಾಗಿ, 1985ರಿಂದ ಭಾಜಪದ ಕಾರ್ಯಕರ್ತನಾಗಿ ಸುಮಾರು 38 ವರ್ಷ ಹಾಗೂ 45 ವರ್ಷಗಳ ಸಂಘದ ಸೇವೆಯಲ್ಲಿ ನನ್ನದೇ ಆದ ಒಂದು ಅನುಭವ ಪಡೆದು, ಮುಂಬರುವ 2024ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯಿಂದ ಸಂಭಾವ್ಯ ಅಭ್ಯರ್ಥಿ ನಾನಾಗಿದ್ದೇನೆ ಅನ್ನೋ ಒಂದು ಹೆಮ್ಮೆ ಇದೆ. ನಿಮ್ಮೆಲ್ಲರ ಮಾರ್ಗದರ್ಶನ, ಹಾರೈಕೆ ಹಾಗೂ ಆಶಯಗಳಿಗೆ ತಕ್ಕಂಥ ಒಬ್ಬ ಲೋಕಸಭಾ ಸಂಸದನಾಗಿ ಕೆಲಸ ಮಾಡಬೇಕು ಅಂತ ಇಚ್ಛೆಯಿಂದ ಈ ಆ್ಯಕ್ಟಿವ್ ಪಾಲಿಟಿಕ್ಸ್ನಲ್ಲಿ ನನ್ನ ಜರ್ನಿ ಶುರು ಮಾಡ್ತಾ ಇದ್ದೇನೆ. ನನ್ನ ಪಕ್ಷದ ಎಲ್ಲ ಹಿರಿಯರ ಆಶೀರ್ವಾದ ನನಗಿದೆ. ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವ್ರು ಇರ್ಬೋದು, ಅಶೋಕ್ ಅವರು ಇರ್ಬೋದು, ಈಶ್ವರಪ್ಪನವ್ರು ಇರ್ಬೋದು, ನಮ್ಮ BL Santosh G ಇರ್ಬೋದು, ಸಂಘದ ಎಲ್ಲ ಹಿರಿಯರು ಬೆನ್ತಟ್ಟಿ, "ನೀನು ಕೆಲಸ ಮಾಡಪ್ಪ, ನಿನ್ಗೆ ಒಳ್ಳೆ ಅವಕಾಶ ಇದೆ, ನಿನ್ನಂಥವ್ರು ತುಂಬ ಮುಂಚೆನೇ ಬರಬೇಕಾಗಿತ್ತು ಆಕ್ಟಿವ್ ಪಾಲಿಟಿಕ್ಸ್ಗೆ, ಗೊತ್ತಿಲ್ಲ ನೀನು ಯಾಕೆ ಈಗ ಬಂದಿದ್ದೀಯಾ" ಅಂತ ನನ್ನ ಬೆನ್ತಟ್ಟಿ ಮುಂದೆ ಕಳಿಸಿದ್ದಾರೆ. 90% ಭಾಗ ನಾನು ಈ ಚುನಾವಣೆಯಲ್ಲಿ ನಿಮ್ಮೆಲ್ಲರ ಆಯ್ಕೆಯ ಭಾಜಪ ಕ್ಯಾಂಡಿಡೇಟ್ ಆಗಿ ಹೊರಹೊಮ್ಮೋದ್ರಲ್ಲಿ ಆಶ್ಚರ್ಯ ಇಲ್ಲ ಅಂತ ಅನಿಸ್ತಾ ಇದೆ. ಮಾಧ್ಯಮ ಮಿತ್ರರೇ, ಇಂದಿನ ಪರಿಸ್ಥಿತಿನಲ್ಲಿ ದೇಶಕ್ಕೆ ನಮ್ಮ ನರೇಂದ್ರ ಮೋದಿಜಿಯವರು ಏನು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಇಡೀ ದೇಶಕ್ಕೆ ಒಬ್ಬರೇ ಒಬ್ಬ ನರೇಂದ್ರ ಮೋದಿ ಸಾಕಾಗೋದಿಲ್ಲ. ರಾಜ್ಯಕ್ಕೆ, ಜಿಲ್ಲೆಗಳಿಗೆ, ನಮ್ಮ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ, ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಸಹ ಮೋದಿಜಿಯವರ ಥರ ಕೆಲಸ ಮಾಡುವಂಥ ಒಂದು ಯುವಪಡೆ ಇಂದಿನ ದೇಶದ ಅವಶ್ಯಕತೆ ಇದೆ. ನನ್ನ ಆಸೆ ಇರೋದು, ಈ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಇಡೀ ಭಾರತದಲ್ಲೇ ಸರ್ವಶ್ರೇಷ್ಠ ಆಗಬೇಕು ಅಂತ, ನಮ್ಮ ಕ್ಷೇತ್ರ ಸರ್ವಶ್ರೇಷ್ಠ ಆಗಬೇಕು ಅಂತ. ಈ ನಿಟ್ಟಿನಲ್ಲಿ ಹಲವು ದಶಕಗಳ ನನ್ನ ಏನು ಅನುಭವ ಇದೆ, ನಾನು ಪಡೆದಿರುವ ಪರಿಣಿತಿ ಏನಿದೆ, ಅಷ್ಟನ್ನೂ ಸಹ ನಮ್ಮ ಕ್ಷೇತ್ರಕ್ಕೆ ಧಾರೆ ಎರೆದು.